ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಕೃಷಿ ಇಲಾಖೆ ಹುನಗುಂದ್ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಜಲಾನಯನ ಅಭಿವೃದ್ಧಿ ಘಟಕ 2.0 ಅಡಿಯಲ್ಲಿ ಜಲಾನಯನ ಯಾತ್ರೆ 2024-25ರ ಪ್ರಯುಕ್ತ ಹೀರೆಓತಗೆರಿ ಗ್ರಾಮದಲ್ಲಿ ಜಾಥಾ ಕಾರ್ಯಕ್ರಮ ಹಾಗೂ ಪ್ರತಿಜ್ಞಾ ವಿಧಿ ಬೋಧನೆ ಕಾರ್ಯಕ್ರಮ ನಡೆಯಿತು. ಪ್ರತಿಜ್ಞಾ ವಿಧಿ ಬೋಧನೆಯನ್ನು ತಾಲೂಕು ಕೃಷಿ ಸಹಾಯಕರಾದ ಸೋಮಲಿಂಗಪ್ಪ ಅಂಟರ್ದಾನಿಯವರು ಬೋಧಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ರೈತರು, ಶಾಲಾ ಮಕ್ಕಳು, ಕೃಷಿ ಇಲಾಖೆ ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು.
ಮತ್ತು ಗ್ರಾಮದಲ್ಲಿ ಮಣ್ಣು ಮತ್ತು ನೀರನ್ನು ಸಂರಕ್ಷಿಸುತ್ತೇನೆ ಮತ್ತು ಜನರಿಗೆ ಇವುಗಳ ಬಗ್ಗೆ ಅರಿವು ಮೂಡಿಸುತ್ತೇನೆ. ನನ್ನ ಗ್ರಾಮದಲ್ಲಿ ಬದುಗಳು, ಕೃಷಿ ಹೊಂಡ, ನಾಲಾ ಬದು, ತಡೆಹಣೆ ಮತ್ತು ಜಿನುಗು ಕೆರೆ ಇತ್ಯಾದಿ ಜಲಾನಯನ.
ಸುಮಾರು 4 ವರ್ಷಗಳಿಂದ ನಾವೇನು ಇದುವರೆಗೂ ಈ ರಚನೆಗಳನ್ನ ಕೈಗೊಂಡಿದ್ವಿ. ಈ ಯೋಜನೆಯಲ್ಲಿ ಇದು ಸಮಗ್ರವಾಗಿ ನಾವು ಯೋಜನೆಯನ್ನು ಅನುಷ್ಠಾನಗೊಳಿಸಿದ್ವಿ. ಜಮೀನು ಇರ್ತಕ್ಕಂಥ ರೈತರಿಗೆ ಕೃಷಿ ಹೊಂಡ ಮಾಡಿಕೊಂಡಿದ್ವಿ, ಬದು ನಿರ್ಮಾಣ ಮಾಡಿಕೊಟ್ಟಿದ್ವಿ, ತೋಟಗಾರಿಕೆ ಸಸಿಗಳನ್ನು ಹಚ್ಚಿಕೊಟ್ಟಿದ್ವಿ, ಯಾವ ಇದು ಇತರೆ ಬೇರೆ ಬೇರೆ ಆಕ್ಟಿವಿಟೀಸ್ ಅನ್ನ ಮಾಡಿದ್ವಿ. ಈ ಯೋಜನೆ ಜಮೀನು ಇಲ್ಲದವ್ರಿಗೂ ಕೂಡ ಲಾಭ ಮುಟ್ಟಬೇಕು ಅಂತಕ್ಕಂಥ ಸಂಘಗಳ ರಚನೆಗಳನ್ನ ಮಾಡಿದ್ದೀವಿ. ಆ ಸ್ವಸಹಾಯ ಸಂಘಗಳ ರಚನೆ ಮಾಡಿ ಅವರು ಕೂಡ ಈ ಯೋಜನೆ 3 ಹಂತದ ತರಬೇತಿಗಳನ್ನು ನೀಡಿ ಅವರು ಕೂಡ ಸಮಾಜದಲ್ಲಿ ಸ್ವಾಯತ್ತತೆಯನ್ನು ಕಲ್ಪಿಸಿಕೊಂಡು ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೂ ಸಾಕಷ್ಟು ತರಬೇತಿಯನ್ನ ನೀಡಿದ್ದೇವೆ. ಇದರ ಜೊತೆಗೆ ಅವರು 50,000 ರೂಪಾಯಿಗಳಷ್ಟು ಸುತ್ತು ನಿಧಿಯನ್ನ ಕೊಟ್ಟಿದ್ದೀವಿ. ಆ ಅನುಗುಣವಾಗಿ ತಾವು ಬಡ್ಡಿ ರೂಪದಲ್ಲಿ ಆದ್ರೂ ಕೊಡುವುದಾಗ್ಲಿ, ಇನ್ನೊಬ್ಬರ ಅವಶ್ಯಕತೆ ಕೊಡುವಂತ ಮರುಪಾವತಿ ಮಾಡುವ ಒಂದು ನಿಟ್ಟಿನಲ್ಲಿ ಒಂದು ಕಂಡೀಷನ್ ಮೇಲೆ ಅದನ್ನ ತಾವು ಈಗ ಬೆಳೆಸಾಕತ್ತೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಅದು ಬಹಳಷ್ಟು ನಿಮಗೆ ಅನುಕೂಲ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿವಸ ಪ್ರತಿ ಈ ನಮ್ಮ ಸಮಾಜ ಹೆಂಗಿದೆ ಅಂದ್ರೆ ಒಂದು ಪುರುಷ ಡಾಮಿನೇಟೆಡ್ ಸಮಾಜ ಆಗಿತ್ತು, ಈಗೂ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಅದರ ಜೊತೆಗೆ ನಮ್ಮ ಹೆಣ್ಣು ಮಕ್ಕಳು ಕೂಡ ಅವರು ಸ್ವಲ್ಪ ಸಬಲತೆಯನ್ನ ನೀಡಬೇಕು ಅಂತಕ್ಕಂಥದ್ದು ಸರ್ಕಾರದ ಚಿಂತನೆ ಇದರ ಹಿಂದೆ ಅಡಗಿದೆ. ಹೆಂಗಪ್ಪ ಅಂತಂದ್ರೆ ಪ್ರತಿಯೊಂದಕ್ಕೂ ಹೆಣ್ಣು ಮಕ್ಕಳು ಸಣ್ಣ ಪುಟ್ಟ ಖರ್ಚಿಗಾದ್ರೂ ಗಂಡಂದರ ಮೇಲೆ ಅವಲಂಬನೆ ಆಗುವಂತಹದ್ದು, ಆಮೇಲೆ ಪ್ರತಿಯೊಂದು ಸಣ್ಣ ಪುಟ್ಟ ಖರ್ಚಿಗೂ ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ ಇದಕ್ಕೆಲ್ಲಾನು ಕೂಡ ಗಂಡನ ಮೇಲೆ ಅವಲಂಬನೆ ಆಗುವಂತ ಒಂದು ಪರಿಸ್ಥಿತಿ ಇತ್ತು. ಸೊ ಅದು ಸ್ವಲ್ಪ ಕಡಿಮೆ ಆಗಲಿ, ಯೋಜನೆಗಳ ಮುಖಾಂತರ ಆ ಒಂದು ಅವಲಂಬನೆ ಕಡಿಮೆ ಆಗಲಿ ಅನ್ನೋದು ಸರ್ಕಾರದ ಚಿಂತನೆ ಆಗಿತ್ತು. ಆ ಒಂದು ನಿಟ್ಟಿನಲ್ಲಿ ಈ ಯೋಜನೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಜಮೀನಿಲ್ಲದ ಹೆಣ್ಣು ಮಕ್ಕಳಿಗೆ ಸ್ವಸಹಾಯ ಸಂಘಗಳ ರಚನೆ ಮಾಡಿ ಅವರಿಗೆ ಸುತ್ತು ನಿಧಿಯನ್ನ ನಾವು ಕೊಟ್ಟಿದ್ದೀವಿ. ಅದನ್ನ ಈ ರೀತಿಯಾಗಿ.